Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಗೃಹಲಕ್ಷ್ಮಿಯರಿಗೆ ಒಂದು ಒಳ್ಳೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅದು ಏನು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ, ಈ ಒಂದು gruhalakshmi ಯೋಜನೆಯ ಒಂದು ಹೊಸ ಅಪ್ಡೇಟ್ ಏನು ಅಂತನೆಲ್ಲ ನಾನು ಇದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲೂ ಈ ವಿಡಿಯೋನ ಸ್ಕಿಪ್ ಮಾಡ್ದಿರ ನೋಡಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಏನು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಅಂದರೆ, ಏಪ್ರಿಲ್ 1ನೇ ತಾರೀಕಿಂದ ಯಾರ್ಯಾರಿಗೆ ಪೆಂಡಿಂಗ್ ಅಮೌಂಟ್ ಇತ್ತು ಅಂದರೆ, ಗೃಹಲಕ್ಷ್ಮಿಯರಿಗೆ ಕೆಲವರಿಗೆ 4 ತಿಂಗಳು ಅಮೌಂಟ್ ಬಂದಿತ್ತು, ಮತ್ತು ಅದಾದಮೇಲೆ ಯಾವುದೇ ಒಂದು ಕಂತುಗಳ ಅಮೌಂಟು ಜಮಾ ಆಗಿರಲಿಲ್ಲ. ಕೆಲವ್ರಿಗೆ 5 ತಿಂಗಳು ಬಂದಿತ್ತು, ಆಮೇಲೆ ಸ್ಟಾಪ್ ಆಗಿತ್ತಲ್ವ, ಅಂಥವರೆಲ್ಲ ಕೇಳ್ತಾಯಿದ್ರು ಏನು ಪ್ರಾಬ್ಲಮ್ ಆಗಿದೆ, ಏನು ಏನು ಅಂತ ಕೇಳ್ತಾಯಿದ್ರು. ಎಷ್ಟೋ ಜನಕ್ಕೆ ಟೆಕ್ನಿಕಲ್ ಇರೋದ್ರಿಂದ ಅವ್ರಿಗೆ ಅಮೌಂಟು ಜಮಾ ಆಗಿರಲಿಲ್ಲ. ಅಂಥವ್ರಿಗೆ ಇವಾಗ ಒಂದು ಹೊಸದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಏನು ಅಂದರೆ, ಯಾರ್ಯಾರಿಗೆ ಪೆಂಡಿಂಗ್ ಇತ್ತೋ ಅವರಿಗೆಲ್ಲ ಏಪ್ರಿಲ್ 1ನೇ ತಾರೀಕಿಂದ ಏಪ್ರಿಲ್ 25ನೇ ತಾರೀಕು ಒಳಗಡೆ ಅಂಥವ್ರಿಗೆಲ್ಲ ಒಂದು ಅಮೌಂಟ್ ಏನೇನು ಪೆಂಡಿಂಗ್ ಅಮೌಂಟ್ ಇತ್ತೋ ಆ ಅಮೌಂಟನ್ನೆಲ್ಲ ನಾವು ಆ ಬ್ಯಾಂಕ್ ಅಕೌಂಟ್ಗೆ ಹಾಕ್ತೀವಿ ಅನ್ನೋ ಒಂದು ಸಿಹಿ ಸುದ್ದಿನ ಕೊಟ್ಟಿದ್ದಾರೆ. ಈಗಾಗಲೇ 7 ಮತ್ತು 8ನೇ ಕಂತಿನ ಅಮೌಂಟು ಆಗಲೇ ಮಾರ್ಚ್ ತಿಂಗಳಲ್ಲೇ ಬಂದಿದೆ. ಕೆಲವ್ರಿಗೆ ಇನ್ನೂ ಯಾರ್ಯಾರಿಗೆ ಬಂದಿಲ್ಲ ಅವ್ರಿಗೆಲ್ಲ ಇನ್ನೂ ಹಂತ ಹಂತವಾಗಿ ರಿಲೀಸ್ ಮಾಡ್ತಾ ಇರೋದ್ರಿಂದ 8ನೇ ಕಂತಿನ ಅಮೌಂಟ್ ಸಹ ಬೇಗ ಬರುತ್ತೆ ಅಂತಲೇ ಹೇಳ್ಬೋದು. ಆಲ್ರೆಡಿ ಮಾರ್ಚ್ 28ನೇ ತಾರೀಕೆ ರಿಲೀಸ್ ಆಗಿದೆ 8ನೇ ಕಂತಿನ ಅಮೌಂಟು ಸಹ. ಅದು ಈ ತಿಂಗಳು ಎಲ್ಲ ಬರುತ್ತೆ. ಮತ್ತು 9ನೇ ಕಂತಿನ ಅಮೌಂಟು ಈ ತಿಂಗಳು ರಿಲೀಸ್ ಮಾಡ್ತಾರೋ ಇಲ್ವಾ ನೆಕ್ಸ್ಟ್ ತಿಂಗಳು ರಿಲೀಸ್ ಮಾಡ್ತಾರೋ ಗೊತ್ತಿಲ್ಲ. ಯಾಕಂದರೆ ಈ ತಿಂಗಳು ಎಲೆಕ್ಷನ್ ಇರೋದ್ರಿಂದ ನೋಡಬೇಕು ಯಾವ ರೀತಿ ಒಂದು 9ನೇ ಕಂತಿನ ಅಮೌಂಟು ಹೇಗೆ ರಿಲೀಸ್ ಮಾಡ್ತಾರೆ ಅನ್ನೋದು ಚೆಕ್ ಮಾಡಿ ನೋಡಬೇಕಾಗುತ್ತೆ. ಮತ್ತು ಇನ್ನೊಂದು ಏನು ಅಂದರೆ, ಎಷ್ಟೋ ಜನಕ್ಕೆ ಬ್ಯಾಂಕ್ ಅಕೌಂಟಿಂದ ಪ್ರಾಬ್ಲಮಿಂದ, KYC ಪ್ರಾಬ್ಲಮಿಂದನೋ ಏನೋ ಕೆಲವೊಂದು ಟೆಕ್ನಿಕಲ್ ಎರರಿಂದ ಅವ್ರಿಗೆ gruhalakshmi apply ಮಾಡಿದರೂ ಸಹ ಅವ್ರಿಗೆ ಅಮೌಂಟ್ ಬರ್ತಾಯಿಲ್ಲ. ಅಂಥವ್ರಿಗೆ ಏನು ಅಂದರೆ, ನಾನು ಪದೇ ಪದೇ ನನ್ನ ಹಳೆ ವೀಡಿಯೋದಲ್ಲೂ ಸಹ ಹೇಳ್ತಾ ಇದ್ದೀನಿ, ಏನು ಅಂದರೆ ನೀವು ಪೋಸ್ಟ್ ಆಫೀಸ್ಗೆ ಹೋಗಿ ಒಂದು ಸೇವಿಂಗ್ಸ್ ಅಕೌಂಟನ್ನು ನೀವು ಕ್ರಿಯೇಟ್ ಮಾಡೋದ್ರಿಂದ ಅಲ್ಲಿ ನೀವು ಹೊಸದಾಗಿ ನೀವು ಒಂದು ಅಕೌಂಟ್ ಕ್ರಿಯೇಟ್ ಮಾಡ್ತೀರ ಅಂದರೆ eKYC ಮಾಡಿಸಿ ಬ್ಯಾಂಕ್ ಅಂದರೆ ಸೇವಿಂಗ್ಸ್ ಅಕೌಂಟ್ ಮಾಡೋದ್ರಿಂದ ನಿಮಗೆ gruhalakshmi ಅಮೌಂಟು ಈಸಿಯಾಗಿ ನಿಮಗೆ ಕ್ರೆಡಿಟ್ ಆಗುತ್ತೆ. ಇದು ಸರ್ಕಾರನೇ ಹೇಳಿರೋ ಅಂಥ ಒಂದು ಹೊಸ ಅಪ್ಡೇಟು. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ನಿಮಗೆ ಈ ಥರ ಒಂದು ಏನಾದರೂ ಅಪ್ಲೈ ಮಾಡಿನೂ ಎಲ್ಲ ಸರಿ ಇದ್ದು ನಿಮಗೆ ಅಮೌಂಟೇ ಬರ್ತಾ ಇಲ್ಲ ಅಂದರೆ ಈ ಒಂದು ಸಜೆಷನ್ನ ನೀವು ಟ್ರೈ ಮಾಡಿ ನೋಡ್ಬೋದು ಒಂದು ಸಲ. ಸೊ ನಿಮಗೆ ಸೇವಿಂಗ್ಸ್ ಅಕೌಂಟ್ ಪೋಸ್ಟ್ ಆಫೀಸಲ್ಲಿ ಮಾಡೋದ್ರಿಂದ ಅದು ಸಹ ಸೆಂಟ್ರಲ್ ಗೌರ್ಮೆಂಟೇ ಆಗಿರೋದ್ರಿಂದ ನಿಮಗೆ ಈಸಿಯಾಗಿ ಅಮೌಂಟು ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು.
ಮತ್ತು ಎಂಟನೇ ಕಂತಿನ ಹಣ ಯಾರ್ಯಾರಿಗೆ ಬಂದಿದೆ, ಯಾರ್ಯಾರಿಗೆ ಇನ್ನೂ ಬಂದಿಲ್ಲ ಅಂತ ಯಾರಾದರೂ ನೀವು ಈ ವಿಡಿಯೋ ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಅದರಿಂದ ಬೇರೆಯವ್ರಿಗೂ ಸಹ ಉಪಯೋಗ ಆಗ್ಬೋದು ಅಂತ ಕೇಳ್ತಾ ಇದ್ದೀನಿ ಅಷ್ಟೇ. ಮತ್ತು ಇನ್ನೊಂದು ಅಪ್ಡೇಟ್ ಏನಿದೆ ಅಂದರೆ, ಇವತ್ತು ಏಪ್ರಿಲ್ 1ರಿಂದ ಹೊಸ ರೇಷನ್ ಕಾರ್ಡ್ ಯಾರ್ಯಾರಿಗೆ ಅಪ್ಲೈ ಮಾಡಬೇಕೋ ಅವ್ರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಸರ್ಕಾರದವರು. ನೀವು ಇನ್ನೂ ರೇಷನ್ ಕಾರ್ಡ್ ಯಾರಾದರೂ ನಿಮಗೆ ಇಲ್ಲ ಅಂದರೆ ನೀವು ಹೋಗಿ ಬೆಂಗಳೂರು 1, ಗ್ರಾಮ 1, ಕರ್ನಾಟಕ 1 ಈ ರೀತಿಯಾಗಿ ಹೋಗಿ, ಅಂದರೆ ಈ ರೀತಿಯ ಒಂದು ಸೇವಾ ಕೇಂದ್ರಗಳಲ್ಲಿ ಹೋಗಿ ನಿಮ್ಮ ಆಧಾರ್ ಕಾರ್ಡು, ಆದಾಯ ಪ್ರಮಾಣ ಪತ್ರ ತಗೊಂಡು ಹೋದರೆ ಸಾಕು. ನಿಮ್ಮ ಆದಾಯಕ್ಕೆ ಅನುಗುಣವಾಗಿ ಅವರು APL ಇಲ್ಲ BPL ಕಾರ್ಡನ್ನ ನೀವು ಮಾಡಿಸ್ಕೊಳ್ಳಿ ಅಂತ ಅವರೇ ಹೇಳ್ತಾರೆ. ಮತ್ತು ನೀವು APL ಇಲ್ಲ BPL ಕಾರ್ಡನ್ನ ಅಪ್ಲೈ ಮಾಡ್ಬೋದು, ಇವತ್ತಿಂದ ಅಪ್ಲೈ ಮಾಡ್ಬೋದು. ಸೊ ಯಾರಿಗಾದರೂ ಈ ಒಂದು ವಿಡಿಯೋ ಉಪಯೋಗ ಆಗಿದರೆ ಶೇರ್ ಮಾಡಿ. ಮತ್ತು ನಮ್ಮ ಚಾನಲ್ ಇದೇ ರೀತಿಯ ಒಂದು gruhalakshmi ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಅಥವಾ ಯಾವುದೇ ಗೌರ್ಮೆಂಟ್ ಸ್ಕೀಮ್ನ ಹೊಸ ಹೊಸ ಯೋಜನೆಗಳ ಬಗ್ಗೆ ತಿಳ್ಕೊಬೇಕು ಅಂದರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.